ವಾರ್ಷಿಕೋತ್ಸವ ಮತ್ತು ಅವರ ಸುಪುತ್ರರಾದಂಥ ಕಿಶೋರ್ ಸಿಂಗ್ ಮತ್ತು ಶ್ರೀಮತಿ ಶಾಂತಲಾ ಕೃಷ್ಣಮೂರ್ತಿಯವರ ಹುಟ್ಟುಹಬ್ಬ ಮತ್ತು ಜೈನ್ ಮತ್ತು ರವಿಶಂಕರ್ ಮತ್ತು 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 ಜನವರಿ ಹುಟ್ಟಿದವರು ಅವರ ಹುಟ್ಟುಹಬ್ಬದ ಒಂದು ಸಂಭ್ರಮದ ಆಚರಣೆ. ದಯಮಾಡಿ ಮಂಜುನಾಥ್ ಸಿಂಗ್ ಸರ್ ನಮ್ಮ ಮತ್ತು ಮರಿಸಿಂಗ ಸಿಂಗ್ ಸಿಂಹ, ಅದೊಂದು ಮರಿ ಸಿಂಹ ಇದು, ನಟ, ವಕೀಲರು, ಒಳ್ಳೆ ಇವರೆಲ್ಲ ನಮ್ಮ ಕುಟುಂಬದವರೇ. ಯಾಕೆಂದ್ರೆ ನಿರ್ಮಾಪಕರು, ಗಾಯಕರು, ನಟರು. ಅನನ್ಯ ಸಿಂಗ್ ಅವರು ಬರೀ ಗಾಯಕರಲ್ಲ, ನಟಿನೂ ಸಹ ಅವರು. ಇವರು ಆ ಕವಿ, ಕವಿಗಳು, ಸಾಹಿತಿಗಳು, ಕವಿಗಳು. ದಯಮಾಡಿ ಎಲ್ಲರೂ ಬರ್ಬೇಕು, ಬನ್ನಿ. ಅಲ್ಲ, ಕೇಕ್ ನಿಮ್ಗೂ ಇದೆ, ಬನ್ನಿ.
ಹಾಗೆ ಇಲ್ಲಿ ಕೇಕ್ ಕಟ್ ಮಾಡ್ತಾರೆ, ದಯಮಾಡಿ ಹೊರಗಡೆ ಕೊಡ್ತಾರೆ, ಇಲ್ಲಿ ಏನೋ ಹಂಚೋದ್ ಬೇಡ, ಕೆಳಗಡೆ ಬೀಳೋದ್ ಬೇಡ ಅಂತೆ.
ಹೊರಗಡೆ ಅಂದ್ರೆ ಬೇಕ್ರಿ ಇಲ್ಲ, ಇಲ್ಲಿ.
ಇಲ್ಲ, ಇಲ್ಲಿ ಗೇಟ್.
ಆ ಈ ಕೇಕ್, ಹಾ ಈ ಕೇಕ್. ಆ ಹೊರಗಡೆ ಕೇಕ್ ಜೊತೆ ಕಾಫಿ ಇದೆಯಂತೆ, ಅದು ಚೆನ್ನಾಗಿರಲ್ಲ ಕಾಂಬಿನೇಷನ್.
ಹೌದು.
ಖಾರ ಇದೆ, ಅದೇ ಖಾರ ಇದೆ. ಬನ್ನಿ ಬನ್ನಿ, ಮಧ್ಯೆ ಬನ್ನಿ ಸರ್, ಈ ಕಡೆ ಬನ್ನಿ, ಮಧ್ಯೆ ಬನ್ನಿ, ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಎಲ್ಲ ಅಲ್ಲಿ ಏನು ಕಾಣಲ್ಲ. ನೋಡಿ ನೋಡಿ, ಎಲ್ಲಿ ಶಾಂತಲ ಮೇಡಮ್? ರವಿಶಂಕರ್ ಬನ್ನಿ ಬನ್ನಿ ಬನ್ನಿ. ನೀವು ಕಟ್ ಮಾಡಿ ಸರ್, ನೀವು ಕಟ್ ಮಾಡಿ. ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ವಿವಾಹ ಮಹೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ನೂರ್ ಕಾಲ ಹೀಗೆ ಸುಖವಾಗಿ ಸಂತೋಷವಾಗಿ ಎಲ್ಲರನ್ನ ಆಡಿಸ್ತಾ, ಅವರು ಆಡ್ತಾ ಕುಣಿತಾ ನಗನಗ್ತಾ ಇರ್ಲಿ ಅನ್ನೋದೇ ನಮ್ಮೆಲ್ಲರ ಪ್ರೀತಿಯ ಆಶಯ, ಆಶೀರ್ವಾದ, ಹಿರಿಯರ ಆಶೀರ್ವಾದ, ಕಿರಿಯರ ಆರೈಕೆ. ಶುಭವಾಗ್ಲಿ ಎಲ್ಲರಿಗೂ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿಯುವುದು. ಸೂರ್ಯನಾಡೋ ಜಾರುಗಾಟ ಬಾನು ನೆಲದೆಂಬೆ.
ಹಾಕಿ ಹಾಕಿ ಹಾಕಿ.
ಈ ಸಗಾಳಿ ಹೂವ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ
ಬಾಳಿ ನೀವು
ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಆಕಾಶದ ಆಚೆಯಲ್ಲೋ ದೇವರಿಲ್ಲವೋ,
ದಯವಿಟ್ಟು ಬನ್ನಿ, ಕೇಕ್ ತಗೊಂಬನ್ನಿ. ಹಾಗೇನೆ
ಹುಡುಕಬೇಡವೋ
ಆಡಿಟೋರಿಯಂ ಕೆಳಗಡೆ ಬೀಳ್ಬಾರ್ದು, ಚೆಲ್ಬೇಡಿ ಮೇಡಮ್. ಆ ಕೇಕ್ ಅಲ್ಲಿ ತಗೊಂಡು
ಪ್ರೀತಿಯಲ್ಲಿ ಸ್ನೇಹದಲ್ಲಿ.
ಬನ್ನಿ ದಯಮಾಡಿ, ಯಾರು ಅಲ್ಲಿದ್ದೀರಾ ಎಲ್ಲ ಬರ್ಬೇಕು, ಮಕ್ಕಳೆಲ್ಲ ಬರ್ಬೇಕು. ಕೇಕು ನಾವು ಹೆಂಗಾದ್ರೂ ತಿಂತಾ ಇದೀವಿ, ಯಾಕೆ ಮಕ್ಕಳೆಲ್ಲ ಅಲ್ಲೇ ಕೂತಿದ್ದೀರಾ?
ಬನ್ನಿ ಈಗ ಹೊರಗಡೆ ಕೇಕ್ ಎಲ್ಲರಿಗೂ ಮತ್ತೆ ಕೇಕ್ ಸಿಗುತ್ತೆ, ದಯವಿಟ್ಟು ಆಡಿಟೋರಿಯಂ.
ಹೊರಗಡೆ ಕೇಕ್ ಇದೆ, ಬಜ್ಜಿ ಇದೆ, ಕಾಫಿ ಇದೆ, ಎಲ್ಲ ತಗೊಂಡು.